ನಮಸ್ಕಾರ, ನಾನು ಅನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ಕಳೆದ ಅಧ್ಯಾಯದಲ್ಲಿ ನಾವು malingaraya ರಿಗೆ ಪದ್ಮಣ್ಣ, ಏಕದಂಡಿಗೆ ಪದ್ಮಣ್ಣ ಭೇಟಿಯಾಗಿದ್ದನ್ನು ನೋಡಿದ್ವಿ. ಹಿಂದಿನ ಅಧ್ಯಾಯದಲ್ಲಿ malingaraya ರು ಮತ್ತು ಬೀರಲಿಂಗ ದೇವರು ಇಬ್ಬರೂ ಸೇರಿ ದೆಂಕನಾಡಗೌಡರ ಹತ್ತಿರ ಹೋಗಿ ಒಂದು ಪವಾಡವನ್ನು ಮಾಡ್ತಕ್ಕಂಥ ವಿಷಯವನ್ನು ನೋಡೋಣ. ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಗೆಳೆಯರು ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಭಕ್ತಿಯಿಂದ ಅಧ್ಯಯನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ. malingaraya ರು ಗುರು ಭಕ್ತಿ ಮಾಡ್ತಾ, ಸೀಗೆ ಮಠದಲ್ಲಿ ಗುರು ಸೇವೆ ಮಾಡ್ತಾ, ಹಾಗೆ ತಮ್ಮ ದಿನನಿತ್ಯದ ಕಾಯಕ ಕುರಿ ಕಾಯ್ತಾ ಸಂಸಾರವನ್ನು ಮಾಡ್ತಾ ಇರ್ತಾರೆ. ಹೆಂಡರು, ಮಕ್ಕಳು, ಸೊಸೆಯಂದ್ರೊಂದಿಗೆ ಸಂಸಾರವನ್ನು ಸಂತೋಷವಾಗಿ ಮಾಡ್ತಾ ಇರ್ತಾರೆ. ಇತ್ತ ಶ್ರೀ ಗುರು ಬೀರಲಿಂಗ ದೇವರು ಒಂದು ದಿನ ಯೋಚನೆ ಮಾಡ್ತಾರೆ. ಅವರಿಗೆ ಕಂಡ ಮುಂದಿನ ದಾರಿ ಬಗ್ಗೆ ಅವರು ಯೋಚಿಸಿ, ಅವರಿಗೆ ಕಂಡ ಮುಂದಿನ ದಾರಿ ಬಗ್ಗೆ ಯೋಚಿಸಿ, ತಮ್ಮ ಅವಧಿ ಮುಗಿದಿರುವ ಬಗ್ಗೆ ಯೋಚಿಸಿ, ಮುಗಿದ ತಮ್ಮ ಅವಧಿಯ ಬಗ್ಗೆ ಕೂಡ ಯೋಚಿಸಿ ಮನದಲ್ಲಿ ಅಂದ್ಕೊಳ್ತಾರೆ, ಇನ್ನೊಂದು ಸಾರಿ malingaraya ರ ಅಲಗಾಡುವುದನ್ನು ನೋಡಬೇಕು, ಆ ಸಂಭ್ರಮವನ್ನು ನೋಡಬೇಕು. ಸಾಧು ಸಂತರು, ಹಿರಿಯರು, ಗುರು ಹಿರಿಯರು, ಸನ್ಯಾಸಿಗಳು ಎಲ್ಲರೂ ಸೇರಿ ಸಂಭ್ರಮದಿಂದ ಆ ಆಟವನ್ನು ನೋಡಬೇಕು. ಆ ಆಟ ನೋಡೋದ್ರಲ್ಲಿ ಒಂದು ಭಕ್ತಿ ಇದೆ, ಒಂದು ಶಕ್ತಿ ಇದೆ, ಒಂದು ಮನೋರಂಜನೆ ಇದೆ, ಒಂದು ಆನಂದ ಇದೆ ಅಂತ ಮನಸ್ಸಲ್ಲಿ ಅನ್ಕೊಳ್ತಾರೆ. ಈ ವಿಷಯವನ್ನು ಪೂರೈಸಿಕೊಳ್ಳಲು, ಈ ವಿಷಯವನ್ನು ನೆರವೇರಿಸಲು ಇವರು ಒಂದು ರೂಪರೇಷವನ್ನು ಸಿದ್ಧಪಡಿಸ್ಕೊಳ್ತಾರೆ. ಬೀರಲಿಂಗ ದೇವರು ಈಗ malingaraya ರನ್ನು ಕರೆದು ಈ ತಮ್ಮ ಮನದಾಳದ ಆಸೆಯನ್ನ ಹೇಳ್ಕೊಳ್ತಾರೆ. ಆಗ malingaraya ರು ವಂದಿಸುತ್ತಾ, ಗುರುದೇವ, ನಿನ್ನ ಮನದಾಳದ ಮಾತು, ನಿಮ್ಮ ಅನಿಸಿಕೆ, ನಿಮ್ಮ ಮನಸ್ಸಲ್ಲಿರೋ ಆಸೆ ಆಕಾಂಕ್ಷೆಗಳು ನನಗೆ ತಿಳಿದಿದೆ. ನೀವೇನು ಚಿಂತಿಸಬೇಡಿ ಗುರುದೇವ, ನಿಮ್ಮ ಆಸೆಯನ್ನು ನೆರವೇರಿಸ್ತೇನೆ. ಅಲಗದ ಆಟ ನೋಡುವ ನಿಮ್ಮ ಈ ಒಂದು ಅಪೇಕ್ಷೆಯನ್ನು ಈಡೇರಿಸ್ತೇನೆ ಅಂತ malingaraya ರು ಹೇಳ್ತಾರೆ. malingaraya, ದೆಂಕನಾಡಗೌಡರು ಕರಿಕಟ್ಟಿ ಹಬ್ಬ ಮಾಡ್ತಿದ್ದಾರೆ. ಆ ಒಂದು ಹಬ್ಬದ ಸಂಭ್ರಮದಲ್ಲಿ ಎಲ್ಲ ಸಾಧು ಸಂತರು, ಗುರು ಹಿರಿಯರೆಲ್ಲ ಸೇರ್ತಾ ಇದ್ದಾರೆ. ಆ ಹಬ್ಬದಲ್ಲೇ ನಮ್ಮ ಈ ಅಲಗದ ಕಾರ್ಯಕ್ರಮವನ್ನು ಏರ್ಪಡಿಸ್ಬೇಕಲ್ಲ ಅಂತ ತಮ್ಮ ಇನ್ನೊಂದು ಅಪೇಕ್ಷೆಯನ್ನು ಹೇಳ್ತಾರೆ. ಆಗ malingaraya ರು ತಡ ಮಾಡದೆ ಹೇಳ್ತಾರೆ, ಆಗಲಿ ಗುರುವೇ, ಅಲ್ಲಿಯೇ ನೇರಿಸೋಣ, ನಾನೀಗಲೇ ದೆಂಕನಾಡಗೌಡರನ್ನ ಭೇಟಿಯಾಗಿ ಬರ್ತೀನಿ ಅಂತ ಹೊರಡಕ್ಕೆ ಸಿದ್ಧರಾಗ್ತಾರೆ.
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಈ ದೆಂಕನಾಡಗೌಡ ಒಬ್ಬ ದೊಡ್ಡ ಶ್ರೀಮಂತ, ಅಹಂಕಾರಿ, ಮತ್ತೆ ಊರ ಜನಗಳಿಗೆ ಮತ್ತು ಜನಸೇವೆಯನ್ನು ಮಾಡದೆ ತನ್ನ ಐಶ್ವರ್ಯವನ್ನು ಅನುಭವಿಸ್ತಾ ಅನ್ಯಾಯವನ್ನ ಸಿಗುತ್ತಾ ಬದುಕ್ತಾ ಇರ್ತಾನೆ. ಅಂಥ ಒಬ್ಬ ದೆಂಕನಾಡಗೌಡ ಎಲ್ಲವನ್ನು ಕಳೆದುಕೊಂಡು ಬರೀ ಕೈಯಲ್ಲಿ ಒಂದು ಕುಂಟೆತ್ತು ಒಂದು ಕುರುಡು ಕೋಣವನ್ನ ಇಟ್ಕೊಂಡು ತನ್ನ ಜಮೀನಿನ ಕೆಲಸ ಮಾಡೋ ಪರಿಸ್ಥಿತಿ ಬರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ದೆಂಕನಾಡಗೌಡ ಊರಿನವರ ಸಹಾಯದೊಂದಿಗೆ ಕೊಣ್ಣೂರಿನ ಕರಿಸಿದ್ದೇಶ್ವರ ಹತ್ತಿರ ಬಂದು ಆಶೀರ್ವಾದ ಪಡೆದು ಅಲ್ಲಿರ್ತಕ್ಕಂಥ ಶ್ರೀ ಗುರು ಬೀರಲಿಂಗ ಮತ್ತು malingaraya ರ ಆಶೀರ್ವಾದವನ್ನು ಪಡೆದು ಅವರಿಂದ ವರವನ್ನು ಪಡೆದು ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಅದನ್ನ ಸ್ವೀಕರಿಸಿ ಈಗ ಮತ್ತೆ ದೊಡ್ಡ ಶ್ರೀಮಂತನಾಗಿದ್ದಾನೆ, ಮತ್ತೆ ದೊಡ್ಡ ದಾನಿಯಾಗಿದ್ದಾನೆ, ಮತ್ತೆ ದೊಡ್ಡ ಭಕ್ತನಾಗಿದ್ದಾನೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಆಗ್ಲೇ ಹೇಳಿದಂಗೆ ಬೀರಲಿಂಗ ದೇವರು ಆ ದೆಂಕನಾಡಗೌಡನಿಗೆ ಸ್ವಲ್ಪ ಮರುವು ಬರೋ ಹಾಗೆ ಮಾಡ್ತಾರೆ. ಈ ವಿಷಯ malingaraya ರಿಗೆ ಗೊತ್ತಿಲ್ಲ. ಈಗ malingaraya ರು ಹೇಳ್ತಾರೆ, ನಾನು ದೆಂಕನಾಡಗೌಡರನ್ನ ಭೇಟಿಯಾಗಿ ಬರ್ತೀನಿ, ಆ ಕರಿಕಟ್ಟಿ ಹಬ್ಬದಲ್ಲಿ ಅಲಗದ ಆಟವನ್ನು ಆಡಲು ವ್ಯವಸ್ಥೆ ಮಾಡಿ ಬರ್ತೀನಿ ಅಂತ ಹೊರಡಲು ಸಿದ್ಧರಾದಾಗ ಬೀರಲಿಂಗ ದೇವರು ಹೇಳ್ತಾರೆ, ನಾನು ಕೂಡ ಬರ್ತೇನೆ, ನಾನು ಬಂದು ಆ ದೆಂಕನಾಡಗೌಡನ ಸಿರಿತನವನ್ನ ನೋಡ್ಬೇಕು ಅಂತ ಆಸೆ ಪಡ್ತಾರೆ. ಅಪ್ಪಣೆಯಾಗಲಿ ಗುರುಗಳೇ ಅಂತ ಗುರುಗಳ ಸಮೇತ malingaraya ರು ಮತ್ತು ಗುರುಗಳು ಬೀರಲಿಂಗ ದೇವರು ದೆಂಕನಾಡಗೌಡನ ಸಿರಿತನವನ್ನ ನೋಡಕ್ಕೆ ಈ ಕರಿಕಟ್ಟಿ ಹಬ್ಬದ ಬಗ್ಗೆ ಮತ್ತು ಅಲಗದ ಆಟದ ಬಗ್ಗೆ ಮಾತನಾಡಕ್ಕೆ ಹೊರಡ್ತಾರೆ. ತನ್ನ ತೊಡೆಯ ಮೇಲೆ ಗುರುಗಳ ತಲೆಯನ್ನಿಟ್ಟು ನಿದ್ರಿಸಲು ಹೇಳ್ತಾನೆ. ಆಗ ಗುರುಗಳು malingaraya ನ ತೊಡೆಯ ಮೇಲೆ ಮಲಗಿ ನಿದ್ರೆಗೆ ಜಾರ್ತಾರೆ. ನಿಮಗೆ ನೆನಪಿದೆಯೋ ಇಲ್ವೋ, ನೀವು ನೋಡಿದಿರೋ ಇಲ್ವೋ, ನಾನು ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ದೆ, ಪಾರ್ವತಿಯ ತೊಡೆ ಮೇಲೆ ಶಿವ ಮಲಗಿದಾಗ ಆಗ ಮುಂದೆ ನಡೀತಕ್ಕಂಥ ವಿಷಯವಾಗಿ halumatha ಸೃಷ್ಟಿಯಾಗಿತ್ತು ಅನ್ನೋ ವಿಷಯ. ಈಗ ಇಲ್ಲಿ ಶ್ರೀ ಗುರು ಬೀರಲಿಂಗ ದೇವರು malingaraya ರ ತೊಡೆಯ ಮೇಲೆ ಮಲಗಿದರೆ ಇನ್ನೇನ್ ನಡೀಬೋದು ಹೇಳಿ?
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಶ್ರೀ ಗುರು ಬೀರಲಿಂಗ ದೇವರನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಿರ್ತಕ್ಕಂಥ malingaraya ರು ಒಂದು ಯೋಚನೆ ಮಾಡ್ತಾರೆ. ಗುರುಗಳನ್ನ ಇಲ್ಲೇ ಬಿಟ್ಟು ಮೊದಲು ನಾನೇ ಅವನ ಸಿರಿತನವನ್ನ, ಅವನ ನಡೆದುಕೊಳ್ಳೋ ರೀತಿಯನ್ನ ನೋಡ್ಕೊಂಡು ಬರ್ಬೇಕಲ್ಲ ಅಂತ ನಿರ್ಧರಿಸಿ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕಲ್ಲನ್ನ ಗುರುಗಳ ತಲೆಗೆ ಆಸರಾಗಿಟ್ಟು ತಾವು ಮಾಯೆಯಿಂದ ದೆಂಕನಾಡ ಗೌಡರ ಊರಿಗೆ ಬರ್ತಾರೆ. ಅಗಸಿಯಲ್ಲಿ ಕಾವಲುಗಾರರು malingaraya ರನ್ನ ಒಳಗಡೆ ಬಿಡೋದಿಲ್ಲ. ಯಾಕೆ ಅಂದ್ರೆ malingaraya ರಿಗೆ ಲಿಂಗವಿರೋದಿಲ್ಲ. ಲಿಂಗವಿಲ್ಲದವರಿಗೆ ಪ್ರವೇಶವಿಲ್ಲ, ಲಿಂಗವಿಲ್ಲದವರಿಗೆ ದೇವಸ್ಥಾನಗಳಲ್ಲಿ ಅವಕಾಶವಿಲ್ಲ, ಲಿಂಗವಿಲ್ಲದವರಿಗೆ ಪಂಕ್ತಿಯಲ್ಲಿ ಊಟವಿಲ್ಲ. ಹೀಗೆ ನಾನಾ ರೀತಿಯ ಅಧರ್ಮದ ಒಂದಿಷ್ಟು ಷರತ್ತುಗಳನ್ನು ಮಾಡಿಬಿಟ್ಟಿರ್ತಾನೆ ದೆಂಕನಾಡ ಗೌಡ. ಆಗ malingaraya ರು ತಮ್ಮ ಮಾಯೆಯಿಂದ ಸೀದಾ ದೆಂಕನಾಡ ಗೌಡರ ಆ ಉಯ್ಯಾಲೆ ಮೇಲೆ ಕುಳಿತು ವಿಶ್ರಮಿಸ್ತಕ್ಕಂಥ ದೆಂಕನಾಡ ಗೌಡರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಆಗ malingaraya ರನ್ನು ನೋಡಿ ಕೋಪಗೊಂಡ ದೆಂಕರಾಯಗೌಡ, ಯಾರು ನೀನು, ಇಲ್ಲಿ ಹೇಗೆ ಬಂದೆ, ಯಾರಲ್ಲಿ, ಏಕೆ ಇವನನ್ನು ಬಿಟ್ಟಿರಿ, ಇವನಿಗೆ ಲಿಂಗವೂ ಇಲ್ಲ, ಅದು ಅರಮನೆಯ ಒಳಗೆ ಬರೋದಲ್ಲದೆ ನನ್ನ ಪಕ್ಕದಲ್ಲೇ ಬಂದು ನಿಂತ್ಕೊಳ್ತಿದ್ದಾನೆ, ಯಾರಿವನು ಅಂತ ಕೋಪದಿಂದ malingaraya ರನ್ನ ನೋಡ್ತಾರೆ. ದೆಂಕನಾಡ ಗೌಡರು ಕೋಪಗೊಂಡು malingaraya ರನ್ನೇ ನೋಡ್ತಿರುವಾಗ ಆಗ malingaraya ರು ಹೇಳ್ತಾರೆ, ಗೌಡರೇ, ನನಗೆ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ನುಚ್ಚು ಮಜ್ಜಿಗೆಯನ್ನು ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಮತ್ತಷ್ಟು ಕೋಪಗೊಂಡ ದೆಂಕನಾಡ ಗೌಡರು, ಯಾರಲ್ಲಿ, ಬನ್ನಿ, ಇವನನ್ನು ಬಂಧಿಸಿ, ನನ್ನ ಹತ್ತಿರವೇ ಬಂದು ನನ್ನನ್ನೇ ನುಚ್ಚು ಮಜ್ಜಿಗೆನ ಕೇಳ್ತಿದ್ದಾನೆ ಈ ಮೂರ್ಖ, ಇವನನ್ನು ಬಂಧಿಸಿ ಅಂತ ಆಳುಗಳನ್ನು ಕರೀತಾರೆ. ಆಳುಗಳು ಇವರೆಡೆಗೆ ಓಡಿ ಬರ್ತಿರುವಾಗ malingaraya ರಲ್ಲಿಂದ ಮಾಯವಾಗ್ತಾರೆ. ಮಾಯವಾದವರು ಬಂದು ಇಲ್ಲಿ ಬೀರಲಿಂಗ ದೇವರ ತಲೆ ಹತ್ರ ಕೂತ್ಕೊಳ್ತಾರೆ. ಮತ್ತೆ ಅವರ ತಲೆಯನ್ನು ತಮ್ಮ ತೊಡೆ ಮೇಲೆ ಇಟ್ಕೊಂಡು ಕುಳಿತುಕೊಳ್ತಾರೆ. ಆಗ ಬೀರಲಿಂಗ ದೇವರಿಗೆ ಎಚ್ಚರವಾಗುತ್ತೆ. ಎಚ್ಚರವಾಗಿ malingaraya ರನ್ನು ನೋಡ್ಬಿಟ್ಟು ಹೇಳ್ತಾರೆ, ಶಿಷ್ಯ malingaraya, ನನಗೊಂದು ಕನಸು ಬಿದ್ದಿತ್ತು. ಆ ಕನಸು ಏನಂದ್ರೆ, ನೀನು ಈಗಾಗಲೇ ದೆಂಕನಾಡಗೌಡರ ಅರಮನೆಗೆ ಹೋದಂತೆ ಅರಮನೆ ಒಳಗೆ ಪ್ರವೇಶಿಸಿ ದೆಂಕನಾಡಗೌಡರ ಬಳಿಯೇ ನಿಂತು ಅವರನ್ನು ಕೋಪಭರಿಸಿದಂತೆ, ಅವರನ್ನ ನುಚ್ಚು ಮಜ್ಜಿಗೆಯನ್ನ ಕೇಳಿದಂತೆ, ಅವರು ಯಾರಿವನು, ಇವನನ್ನು ಬಂಧಿಸಿ ಅಂತ ಹೇಳಿ ಆಳುಗಳು ನಿನ್ನನ್ನು ಬಂಧಿಸಲು ಬಂದಾಗ ನೀನು ಅಲ್ಲಿಂದ ಮಾಯವಾಗಿ ಬಂದಂತೆ ನನಗೊಂದು ಕನಸು ಬಿತ್ತು ಅಂತ ಬೀರಲಿಂಗ ದೇವರು malingaraya ರಿಗೆ ಹೇಳ್ತಾರೆ. ಆಗ malingaraya ರು ಗುರುದೇವ, ನನ್ನನ್ನು ಕ್ಷಮಿಸಿ, ನಿಮ್ಮ ಅಪ್ಪಣೆ ಇಲ್ಲದೆ ನಾನು ಹೋಗಿ ದೆಂಕನಾಡಗೌಡರನ್ನ ಭೇಟಿಯಾಗಿ ಬಂದಿದ್ದಕ್ಕೆ ಅಂತ ಹೇಳಿ ಗುರುಗಳ ಪಾದಕ್ಕೆರಗಿ ನಮಸ್ಕರಿಸಿ ನಿಂತ್ಕೊಳ್ತಾರೆ. ಆಗ ಗುರು ಬೀರಲಿಂಗ ದೇವರು ಹೇಳ್ತಾರೆ, ಹಾಗೆ ಆಗಲಿ malingaraya, ನಿನ್ನಿಚ್ಛೆಯಂತೆ ಆಗಲಿ, ನೀನು ಹೋಗಿ ದೆಂಕನಾಡ ಗೌಡರನ್ನ ಭೇಟಿಯಾಗಿ ಬಾ, ನನಗೆ ಯಾಕೋ ತುಂಬ ಆಯಾಸವನಿಸುತ್ತದೆ, ನಾನು ಮಠಕ್ಕೆ ಸಾಗುತ್ತೇನೆ ಅಂತ ಹೇಳಿ ಅಲ್ಲಿಂದ ಶ್ರೀ ಗುರು ಬೀರಲಿಂಗ ದೇವರು ಹೊರಡ್ತಾರೆ. malingaraya ರು ಗುರುವಿನ ಬೀಳ್ಕೊಟ್ಟು ತಾವು ದೆಂಕನಾಡಗೌಡರ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಇದು ಗೆಳೆಯರೇ, ಇಂದಿನ ಅಧ್ಯಾಯವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ದೆಂಕನಾಡಗೌಡರ ಅರಮನೆಯಲ್ಲಿ ಏನಾಗುತ್ತೆ, malingaraya ರಿಗೆ ಏನೆಲ್ಲ ಒಪ್ಪಿಗೆಯನ್ನು ನೀಡ್ತಾರೆ ಅನ್ನೋ ವಿಷಯವನ್ನು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಇದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ, ಜೈ ಬೀರಲಿಂಗೇಶ್ವರ.